ಈ ಸಲದ ಫ್ಲವರ್ ಶೋ ತುಂಬ ಇಷ್ಟ ಆಯಿತು. ಸೊ ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಆಹಾರ ಮೇಳಕ್ಕೆ ಹೊರಡೋಣ ಅಂತೇಳಿ ಬಂದ್ವಿ. ಇದು ಬಂದು ಅರಸು ರೋಡು. ಇಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಇವಾಗೇನೋ ಅಷ್ಟು ರಶ್ ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಸ್ವಲ್ಪ ಲೈಟಿಂಗ್ಸ್ಗೆಲ್ಲ ಸ್ಟಾರ್ಟ್ ಮಾಡಿದ್ರೆ ಈ ರೋಡಲ್ಲಂತೂ ಫುಲ್ ರಶ್ ಇರುತ್ತೆ. ಈ ರೋಡ್ ಒನ್ ವೇ ಆದ್ದರಿಂದ ಸ್ವಲ್ಪ ಬೇಗ ಬೇಗ ಮೂವ್ ಮಾಡ್ಬೋದು. ಸಿಗ್ನಲ್ಸ್ಗಳಿದ್ರೆ ಹೆಚ್ಚು ಏನು ಕಷ್ಟ ಆಗೋದಿಲ್ಲ. ಇನ್ನು ಆಹಾರ ಮೇಳದ ಹತ್ರ ಇನ್ನು ಅಲ್ಲೆಷ್ಟು ರಶ್ ಇರುತ್ತೋ ಗೊತ್ತಿಲ್ಲ. ಅಂತೂ ಇಂತೂ ಆಹಾರ ಮೇಳದ ಹತ್ರ ಬಂದ್ವಿ. ಸೊ ಇಲ್ಲೆಲ್ಲ ಸ್ವಲ್ಪ ವೆಹಿಕಲ್ಗೆಲ್ಲ ರಶ್ ಇದೆ ಅಂಥೇಳಿ ನಾನು ಅಲ್ಲೇ ಎದುರುಗಡೆ ಪಾರ್ಕ್ ಮಾಡಿ ಆರಾಮಾಗಿ ಬಂದೆ. ನೋಡಿ, ಇಲ್ಲಂತೂ ವೆಹಿಕಲ್ಗಳು ಹಾಕ್ಬಿಟ್ರೆ ತೆಗೆಯೋದು ತುಂಬಾ ಹಿಂಸೆ. ಇನ್ನು ಸುತ್ತ ವಾತಾವರಣ ನೋಡಿದ್ರೆ ಸ್ವಲ್ಪ ಬಿಸಿಲಿತ್ತು ಬರಬೇಕಾದ್ರೆ. ನೋಡಿ, ಆಗಲೇ ಮೋಡ ಮುಚ್ಚಿದೆ. ಮಳೆ ಬರದೇ ಇದ್ದರೆ ಸಾಕು, ಇಲ್ಲ ಬೇಜಾರಾಗತ್ತೆ. ಸೊ ಫಸ್ಟೇ ಸ್ಟಾರ್ಟಿಂಗೆ ಬೊಂಬು ಬಿರಿಯಾನಿ. ಮೊದಲೆಲ್ಲ ಬೊಂಬು ಬಿರಿಯಾನಿ ಅಂದರೆ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಬಟ್ ಇವಾಗ ಕೆಲವು ಕಡೆ ಟೇಸ್ಟ್ ಚೆನ್ನಾಗಿರಲ್ಲ. ಹೆಸರು ಮಾತ್ರ ಬೊಂಬು ಬಿರಿಯಾನಿ ಇರುತ್ತೆ, ಬಟ್ ಇವಾಗ ಅಷ್ಟು ಟೇಸ್ಟ್ ಇರಲ್ಲ. ಇನ್ನು ಅದನ್ನು ಬಿಟ್ಟರೆ ಮಶ್ರೂಮ್ ಬೆಣ್ಣೆ ದೋಸೆ ಇದಂತೂ ಕಾಮನ್ನು. ಈ ಕಡೆ ಎಲ್ಲ ನಾನ್ ವೆಜ್ಜು, ಈ ಕಡೆ ಎಲ್ಲ ವೆಜ್ಜು. ಫಸ್ಟ್ ಯಾವ ಕಡೆ ಹೋಗೋದು? ಗಾಂಧೀಜಿ, ಇದಂತೂ ಕಾಮನ್ನು. ಸೊ ಫಸ್ಟು ವೆಜ್ಜಿಂದ ಸ್ಟಾರ್ಟ್ ಮಾಡೋಣ, ಆಮೇಲೆ ನಾನ್ ವೆಜ್ಗೆ ಹೋಗೋಣ ಅಂತೇಳಿ ಈ ಕಡೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ. ಎಂಟ್ರೆನ್ಸು ಈ ಕಡೆಯಿಂದನೇ ಮಾಡಿದ್ದಾರೆ. ಎರಡು ಕಡೆಯೂ ಇದೆ ಅಂತ ಅನಿಸುತ್ತೆ ಎಂಟ್ರೆನ್ಸು. ಸೊ ಒಂದು ಕಡೆ ವೆಜ್ ಅವ್ರಿಗೆ, ಇನ್ನೊಂದು ಕಡೆ ನಾನ್ ವೆಜ್ ಅವ್ರಿಗೆ. ಲಾಸ್ಟ್ ಇಯರ್ ಕೂಡ ಇದೇ ಜಾಗದಲ್ಲಿ ಮಾಡಿದರು. ಸೊ ಇಷ್ಟು ಪ್ಲೇಸ್ ಬೇಕು ಅಂತ ಇವಾಗ ಅನ್ನಿಸ್ತಿದೆ. ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ರೆ, ಹ್ಯಾಂಡ್ ವಾಶಿಗೆ ವ್ಯವಸ್ಥೆ ಮಾಡಿದ್ರೆ, ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಸೊ ಆಹಾರ ಮೇಳದ್ದು ಅವರವರ ಒಂದು ಏನೇನು ಸ್ಟಾಲ್ ಇಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ. ಅದನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ್ಯಾವ ಅಂಗಡೀಲಿ ಏನೇನು ಸಿಗುತ್ತೆ ಅಂತ. ಯೂಶಲಿ ಮಶ್ರೂಮ್ ಸ್ಪೆಷಲ್ಲು ಇದ್ದೇ ಇರುತ್ತೆ. ಬಜ್ಜಿ, ದಾವಣಗೆರೆ ಬೆಣ್ಣೆ ದೋಸೆ, ಪಾನಿಪುರಿ ಚಾಟ್ಸ್ಗಳು, ಮತ್ತು ಮಂಡಕ್ಕಿ, ಪುಳಿಯೋಗರೆ ಸ್ಪೆಷಲ್ಸು. ಮೇಲುಕೋಟೆ ಪುಳಿಯೋಗರೆ ನನಗಂತೂ ತುಂಬಾ ಇಷ್ಟ. ಜೊತೆಗೆ ಬೆಲ್ಲದ ಪೊಂಗಲ್ಲು ಚೆನ್ನಾಗಿರುತ್ತೆ, ಸಕ್ಕರೆ ಪೊಂಗಲ್ ಚೆನ್ನಾಗಿರುತ್ತೆ, ಕಾಂಬಿನೇಷನೇ ತುಂಬ ಚೆನ್ನಾಗಿರುತ್ತೆ. ಪುಳಿಯೋಗರೆ ಮೊಸರನ್ನ ಮತ್ತು ಪೊಂಗಲ್ಲು, ಸಕ್ಕರೆ ಪೊಂಗಲ್ ಇಲ್ಲಾಂದರೆ ಬೆಲ್ಲದ ಪೊಂಗಲ್ಲು ಕಾಂಬಿನೇಷನ್ ಅಂತೂ ಸಖತ್ತಾಗಿರತ್ತೆ. ಇವತ್ತು ಎಲ್ಲ ನಾನ್ ವೆಜ್ಜು, ಯಾಕೆಂದರೆ ಮಂಗಳವಾರ. ಇನ್ನು ನೆನ್ನೆ ಎಲ್ಲ ಸೋಮವಾರ ಆಗಿತ್ತು. ನಿನ್ನೆ ಅಂತೂ ಎಲ್ಲ ವೆಜ್ಜು. ಬಟ್ ಕೆಲವು ಹುಡುಗರೆಲ್ಲ ನಾನ್ ವೆಜ್ಜೇ ತಿಂತಾರೆ ಅವರು, ಈ ಡೇ ಆ ಡೇ ಅಂತ ಏನೂ ನೋಡೋದಿಲ್ಲ. ಬಟ್ ನಾವಂತೂ ಮಂಡೇ ತಿನ್ನಲ್ಲ, ಇನ್ನೆಲ್ಲ ವಾರನೂ ತಿಂತೀವಿ. ಸೊ ಹಾಗಾಗಿ ಇವತ್ತು ಮಂಗಳವಾರ ವೆಜ್ ಏನಿದೆ ಅಂತ ಸುಮ್ಮನೆ ನೋಡೋಣ ಅಂತ ನೋಡ್ತಾ ಇರೋದಷ್ಟೇ.
ಕಿಶನ್ ದೋಸೆ ಪಾಯಿಂಟ್ 50 ರುಪೀಸ್ ಇದೆ. ಬೆಣ್ಣೆ ಗುಲ್ಕನ್ ಇದೆ. ಜೋಳದ ರೊಟ್ಟಿ ಬಿಸಿ ಬಿಸಿ ಮತ್ತು ಹೋಳಿಗೆಗಳ ಸ್ಪೆಷಲ್ಸ್ ಇದೆ. ಮಶ್ರೂಮ್ ಬಿರಿಯಾನಿ. ಮಶ್ರೂಮ್ ಬಿರಿಯಾನಿ ನನಗೆಲ್ಲ ಕಡೆ ಇಷ್ಟ ಆಗೋದಿಲ್ಲ, ಟೇಸ್ಟ್ ಎಲ್ಲ ಇದು ಹಾಳಾಗ್ಬಿಟ್ಟಿರತ್ತೆ. ಕೆಲವು ಕಡೆ ಮಾತ್ರ ಚೆನ್ನಾಗಿರುತ್ತೆ. ಕೊಲ್ಲಾಪುರಿ ಬೇಲ್ ಇದು ಚೆನ್ನಾಗಿರುತ್ತೆ, ಕೊಲ್ಲಾಪುರಿ ಬೇಲ್ ಸೂಪರಾಗಿರುತ್ತೆ. ಬಟ್ ಇವತ್ತು ವೆಜ್ ತಿನ್ನೋ ಮೂಡಲ್ಲಿಲ್ಲ, so only non veg. But ನೋಡೋಣ ಏನೇನಿದೆ. ಮೇಲುಕೋಟೆ ಪುಳಿಯೋಗರೆ ನನಗಂತೂ ಇಷ್ಟ. ಇನ್ನು ಮಶ್ರೂಮ್ ಬೈಟ್ಸ್, ಮಶ್ರೂಮ್ ಬೈಟ್ಸಲ್ಲಿ ಯೂಶ್ವಲಿ ಮಶ್ರೂಮ್ ಕಬಾಬ್ ಚೆನ್ನಾಗಿರುತ್ತೆ. ಸೊ ನನಗೆ ಮಶ್ರೂಮ್ ಕಬಾಬ್ ಇಷ್ಟ. ಬಟ್ ನೋಡಿದ್ರೆ ಅಲ್ಲಿ ತುಂಬ ಕ್ರಿಸ್ಪಿಯಾಗಿ ಬೇಯಿಸ್ಬಿಟ್ಟಿದ್ದಾರೆ. ಅಷ್ಟೊಂದು ಕ್ರಿಸ್ಪಿಯಾಗಿ ಬೇಯಿಸಿದ್ರು ಅಷ್ಟು ಟೇಸ್ಟ್ ಇರಲ್ಲ. ಇನ್ನು ರುಮಾಲಿ ರೊಟ್ಟಿ, ರಾಗಿದು ಸ್ಪೆಷಲ್ ಏನೇನೋ ಇದೆ. ಮೇಲುಕೋಟೆ ಪುಳಿಯೋಗರೆ.
ಪುಳಿಯೋಗರೆ ಅಂತೂ ಈ ಸಲ ಸುಮಾರು ಒಂದು 4-5 ಸ್ಟಾಲ್ ಹಾಕಿದ್ದಾರೆ. ಟೇಸ್ಟ್ ಒಂದಕ್ಕಿಂತ ಒಂದು ಬೇರೆ ಬೇರೆ ಇದೆ. ಸೊ ನನಗೆ ತುಂಬ ಇಷ್ಟ ಆ್ಯಕ್ಚುಲಿ ಪುಳಿಯೋಗರೆ, ಮೊಸರನ್ನ ಮತ್ತು ಅವರು ಬೆಲ್ಲದ್ದು ಮತ್ತು ಸಕ್ಕರೆದೇನು ಪೊಂಗಲ್ ಕೊಡ್ತಾರೆ, ಚೆನ್ನಾಗಿರತ್ತೆ. ಬಟ್ ಇವತ್ತು ಬೇಡ ಟ್ರೈ ಮಾಡೋದು ಅಂತ ಏನು ತೊಗೊಳ್ಳಿಲ್ಲ. ಇನ್ನು ನನ್ನ ಮಗಳಿಗೆ ತುಂಬ ಇಷ್ಟವಾದದ್ದು ದಾವಣಗೆರೆ ಬೆಣ್ಣೆ ದೋಸೆ. ಬೆಣ್ಣೆ ದೋಸೆ ಕೂಡ ಸುಮಾರು 4-5 ಕಡೆ ಇದೆ. ಎಲ್ಲ ದಾವಣಗೆರೆ ಬೆಣ್ಣೆ ದೋಸೆನೇ ಇದೆ. ಎಲ್ಲ ಕಡೆ ಪ್ರೈಸ್ ಬಂದು 50 ರುಪೀಸ್ ಇದೆ. ವರ್ತ್ ಅಂತ ಅನ್ನಿಸ್ತು, ಬಟ್ ಟೇಸ್ಟ್ ಹೇಗಿರುತ್ತೆ ಏನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಪವಿ ಗೋಬಿ ಸೆಂಟರು, ಇದೊಂದು ತುಂಬ ಜನ ಗೋಬಿ ಇಷ್ಟಪಟ್ಟು ತಿನ್ನೋರು ತಗೋತಾರೆ. ನೋಡಿ ಇಲ್ಲೊಂದು ದಾವಣಗೆರೆ ಬೆಣ್ಣೆ ದೋಸೆ. ಇನ್ನು ಚಾಟ್ ಸ್ಪೆಷಲ್ಲು, ಚಾಟ್ಸ್ ಮೀನ್ಸ್ ಬಜ್ಜಿ, ಬಿಸಿ ಬಿಸಿ ಬಜ್ಜಿ. ಸೊ ನಾವು ಫ್ಲವರ್ ಶೋ ಅಲ್ಲೇ ಬಜ್ಜಿ ತೊಗೊಂಡು ತಿಂದಿದ್ವಿ. ಸೊ ಹಾಗಾಗಿ ಇಲ್ಲೇನು ಬೇಡ ಅಂತ ಅನ್ನಿಸ್ತು. ನೆಕ್ಸ್ಟು ಇನ್ನೇನಿದೆ ಅಂತ ನೋಡೋದಾದರೆ ರುಮಾಲಿ ರೊಟ್ಟಿ ಕೂಡ 2-3 ಕಡೆ ಇದೆ. ಬಾಂಬೆ ಚಾಟ್ಸ್ ಇದೆ. ವೆಜ್ಜಲ್ಲೂ ಕೂಡ ತುಂಬಾ ವೆರೈಟೀಸ್ ಇದೆ. ಜಾಗ ಮಾತ್ರ ದೊಡ್ಡದಾಗಿದೆ ಮಹಾರಾಜ ಗ್ರೌಂಡು. ಬಟ್ ಕೂತ್ಕೊಳ್ಳೋಕೆಲ್ಲೂ ಚೇರ್ಸ್ಗಳು ಕಾಣಿಸ್ತಾ ಇಲ್ಲ. ದೋಸೆ ಪಾಯಿಂಟು, ದೋಸೆ ಲವರ್ಸ್ಗಂತೂ ತುಂಬಾ ಚೆನ್ನಾಗಿರುವಂತಹ ದೋಸೆ ಪಾಯಿಂಟ್ಸ್ಗಳಿದೆ. ಸೊ ಎಲ್ಲ ಕಡೆ ಟ್ರೈ ಮಾಡ್ಬೋದು. ನನಗೂ ತುಂಬ ಇಷ್ಟ ದಾವಣಗೆರೆ ಬೆಣ್ಣೆ ದೋಸೆ. ಕೆಲವ್ರಿಗೆ ಮುಳುಬಾಗಿಲು ದೋಸೆ ತುಂಬ ಇಷ್ಟ ಆಗುತ್ತೆ. ಸೊ ಅಂತೂ ಇಂತೂ ಒಂದು ರೌಂಡು ಮುಗಿಸಿದ್ವಿ. ಅಂದರೆ ವೆಜ್ಜದಲ್ಲಿ ಕಂಪ್ಲೀಟಾಗಿ ಅರ್ಧ ಏನಿದೆ ಅದನ್ನು ಮುಗಿಸಿದ್ವಿ. ಇದು ಪ್ರೋಗ್ರಾಮ್ಗಳು ನಡೆಯುವಂತಹ ಪ್ಲೇಸ್ ಇದೆ. ಸೊ ಇಲ್ಲೂ ಏನೋ ಒಂದು ಪ್ಲಾಸ್ಟಿಕ್ ಬಗ್ಗೆ ಎಲ್ಲರಿಗೂ ಏನೋ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಎಲ್ರಿಗೂ ಏನೋ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಇನ್ನು ಅಲ್ಲಲ್ಲೇ ಕುಡಿಯೋದು ನೀರಿಗೆ ಈ ಥರ ಟ್ಯಾಂಕರ್ಗಳು ಹಾಕಿದ್ದಾರೆ. ಕೆಲವರು ಆ ಟ್ಯಾಂಕರ್ಗಳ ನೀರಲ್ಲೇ ಕೈ ತೊಳಿತಾ ಇದ್ದಾರೆ. ಸೊ ಏನಿದೆ ಡಸ್ಟ್ಬಿನ್ಗೆ ಕೆಲವೊಂದು ವಸ್ತುಗಳೆಲ್ಲ ಹಾಕಬೇಕು ಅನ್ನೋದು ಕೂಡ ಮಾಹಿತಿ ಚೆನ್ನಾಗಿದೆ. ಕೈ ತೊಳೆಯೋದು ಕೂಡ ಚೆನ್ನಾಗಿ ಒಂದು 2-3 ಕಡೆ ಮಾಡಿದ್ದಾರೆ, ಅದು ಇಷ್ಟ ಆಯಿತು. ಲಾಸ್ಟ್ ಟೈಮು ಉದ್ದಕ್ಕೂ ಏನು ಕುತ್ಕೊಳ್ಳೋದಕ್ಕೆ ಅಂತೇಳಿ ಚೇರ್ಸ್ಗಳು ಹಾಕಿ ಮೇಲೆಲ್ಲ ಪೂರ್ತಿ ಶೆಡ್ ಹಾಕಿದ್ರು. ಬಟ್ ಈ ಸಲ ಏನಿರಲಿಲ್ಲ. ಇನ್ನು ಗಾಂಧೀಜಿ, ಈ ಥರ ಗಾಂಧೀಜಿದು ಏನು ಪೇಂಟ್ ಉಟ್ಕೊಂಡು ಮಕ್ಳುಗಳು ನಿಂತಿದ್ದಾರೆ, ಒಂದೊಂದು 3-4 ಕಡೆ ಇದೆ. ಇನ್ನು ಅದನ್ನು ಬಿಟ್ಟರೆ ಇಲ್ಲೂ ಕೂಡ ಸೇಮ್ ಕಂಟಿನ್ಯೂ ಆಗುತ್ತೆ ವೆಜ್ಜು. ಇಲ್ಲೂ ದಾವಣಗೆರೆ ಬೆಣ್ಣೆ ದೋಸೆ ಇದೆ, ಬಂಗಾರಪೇಟೆ ಇದೆ, ಉತ್ತರ ಕರ್ನಾಟಕ ಶೈಲಿಯ ರೊಟ್ಟಿ, ಜೋಳದ ರೊಟ್ಟಿ. ಆ್ಯಕ್ಚುಲಿ ನನಗೂ ತುಂಬ ಇಷ್ಟ ಜೋಳದ ರೊಟ್ಟಿ. ಅದು ಜೋಳದ ರೊಟ್ಟಿ ಎಣ್ಗಾಯಿ ಗೊಜ್ಜು ಕಾಂಬಿನೇಷನ್ನು. ಇವ್ರು ಮಾಡೋದ್ರಲ್ಲಿ ಏನೋ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಟೇಸ್ಟು. ವೆಜ್ ತಿನ್ನೋ ದಿನ ಬಂದಾಗ ಸೊ ಇದೆಲ್ಲ ಟ್ರೈ ಮಾಡ್ಬೋದು. ಬಟ್ ಇವತ್ತು ನಾನ್ ವೆಜ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಬಂಗಾರಪೇಟೆ. ಇನ್ನು ಶವರ್ಮಾ ಅಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ. ಸೊ ಚಿಕನ್ ಶವರ್ಮಾ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನನಗಂತೂ ಬೇಡ ಅನ್ನಿಸ್ತು, ಇನ್ನು ಅವಳು ಬೇಕು ಅಂತ ಅಂದ್ಲು ಅಂತೇಳಿ ಅವಳಿಗೋಸ್ಕರ ತೊಗೊಳ್ಳೋಣ ಅಂತೇಳಿ ಶವರ್ಮಾ ತೊಗೋತಾ ಇರೋದು. ಸೊ ಇದು ಅಲ್ಲೇ ಕೆಡದಲ್ಲೇ ಬೇಯಿಸಿ ಕೊಡುವಂಥದ್ದು. ಸೊ ಅವಳು ತೊಗೊಂಡು ತಿಂದು ಟೇಸ್ಟ್ ಮಾಡಿದ್ಲು. ಈ ಸಲ ಮಧುರೈ ಕರಿ ದೋಸೆ ಇದೆಲ್ಲೇನೋ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ನಾನು ಚಿಕನ್ ಆಮ್ಲೆಟ್ ದೋಸೆ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಇನ್ನು ಕೆಲವರು ಮಟನ್ ದೋಸೆ ತೊಗೊಂಡ್ರು. ಇದು ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಇನ್ನು ನಾವೆಲ್ಲ ಸುತ್ತಾಡ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಕತ್ತಲಾಯಿತು. ಕತ್ತಲೆ ಆಗ್ತಿದ್ದಂಗೆ ನೋಡಿ ಎಲ್ಲ ಕಡೆ ಲೈಟಿಂಗ್ಸ್ಗಳನ್ನ ಆನ್ ಮಾಡಿದ್ರು. ಲೈಟಿಂಗ್ಸ್ಗಳು ಆನ್ ಮಾಡಿದ್ಮೇಲೆ ನೋಡೋದಕ್ಕೆ ಚೆಂದ. ಇನ್ನು ಹೊಸಕಟ್ಟೆ ಬಿರಿಯಾನಿ ಚೆನ್ನಾಗಿದೆ ಅನಿಸುತ್ತೆ, ಯಾಕೆಂದರೆ ತುಂಬ ಜನ ತಿಂತಾ ಇದ್ದಾರೆ. ಸೊ ಟ್ರೈ ಮಾಡೋಣ ಅಂತೇಳಿ ಹೊಸಕೋಟೆ ಬಿರಿಯಾನಿ, ಅದ್ರ ಜೊತೆಗೆ ಫಿಶ್ ಫ್ರೈ, ಬಿರಿಯಾನಿ ಜೊತೆಗೇ ಕಬಾಬ್ ಪೀಸ್ ಕೊಟ್ಟಿದ್ದರು, ಚೆನ್ನಾಗಿತ್ತು. ಇನ್ನು ನನಗೇನಾದ್ರು ಅಷ್ಟು ಇಷ್ಟ ಆಗಲಿಲ್ಲ. ಸೊ ನೆಕ್ಸ್ಟು ಮರಾಠ ಮೆಸ್ಗೆ ಹೋಗೋಣ ಅಂತೇಳಿ ಮರಾಠ ಮೆಸ್ಸಿಗೆ ಬಂದ್ವಿ. ಸೊ ಮರಾಠ ಮೆಸ್ಸಲ್ಲಿ ಊಟ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಸೊ ಆರಾಮಾಗಿ ಅಲ್ಲಿ ಊಟ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಫ್ರೆಂಡ್ಸು ಕೂಡ ಅಲ್ಲೇ ಎಲ್ಲ ಬಂದಿದ್ದರು, ನನ್ನ ಮಗಳ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಮಾತಾಡಿಸ್ಕೊಂಡು ಇನ್ನು ಲಾಸ್ಟಿಗೆ ನಾನಿನ್ನೇನು ಹೊರಡೋಣ ಅನ್ನೋಷ್ಟರಲ್ಲಿ ಒಂದು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಹೋಗೋಣ ಅಂತೇಳಿ ಸೊ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಬಂದೆ. ಬಟ್ ಇಲ್ಲಿ ನನ್ನ ಫೇವ್ರೇಟು ಪಿಸ್ತಾ ಐಸ್ ಕ್ರೀಮು, ಬಟ್ ಇಲ್ಲಿ ಇರಲಿಲ್ಲ. ಓ ಖಾಲಿಯಾಗಿದೆ ಮೇಡಮ್ ಅಂತ ಹೇಳಿದ್ರು. ಸರಿ ಇನ್ನೇನು ಅಂದ್ಬಿಟ್ಟು ಬೇರೆ ಕಡೆ ನೋಡೋಣ ಅಂತೇಳಿ ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೊರಟೆ. ಈ ಸಲ ಐಸ್ ಕ್ರೀಮ್ಸ್ ಅವರು ತುಂಬಾ ಬೇರೆ ಬೇರೆಯವರೆಲ್ಲ ಹಾಕಿದ್ದಾರೆ ನೋಡಿ. ಅದು ಐಡಿಯಾ ಎಲ್ಲ, ಇದು ಡೈರಿ ಡೇ. ಸೊ ಬೇರೆ ಬೇರೆ ತುಂಬ ಇದೆ, ಬಟ್ ಕೆಲವೊಂದು ಕಡೆ ಖಾಲಿಯಾಗಿದೆ, ಕೆಲವೊಂದು ಕಡೆ ಇದೆ ಅಂದರು. ಸರಿ ಇಲ್ಲಿ ಕೇಳಿದೆ, ನನ್ನ ಒಂದು ಫೇವ್ರೇಟ್ ಫ್ಲೇವರ್ ಬಂದು ಪಿಸ್ತಾ. ಸೊ ಇಲ್ಲಿ ಸಿಕ್ತು, ಸೊ ಖುಷಿ ಆಯಿತು. ಕೆಲವು ಕಡೆ ಬರೀ ಕುಲ್ಫಿನೇ ಮಾರ್ತಾ ಇದ್ದಾರೆ. ಸೊ ಕುಲ್ಫಿ ಇಷ್ಟಪಟ್ಟು ತಿನ್ನೋರಿಗೆ ಕುಲ್ಫಿ ಚೆನ್ನಾಗಿರುತ್ತೆ. ಸೊ ನನಗೂ ಇಲ್ಲಿ ಸಿಕ್ಕಿದ್ದು ಕುಲ್ಫಿನೇ, ಬೇರೆ ಇನ್ಯಾವುದೂ ಇರಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಕುಲ್ಫಿನೇ ತೊಗೊಂಡೆ.
ತೊಗೊಳ್ಳಿ.
ಪಿಸ್ತಾ ಫ್ಲೇವರು ಚೆನ್ನಾಗಿತ್ತು. ಇನ್ನು ನನ್ನ ಮಗಳು ಅವಳ ಫ್ರೆಂಡ್ ಜೊತೆ ಎಲ್ಲ ಮುಂದಕ್ಕೆ ಹೋಗಿದ್ಲು, ಅವಳು ಸಿಗಲಿಲ್ಲ ಅಂತೇಳಿ ಅವಳಿಗೇನು ತೊಗೊಳ್ಳಿಲ್ಲ. ಇನ್ನು ನನ್ನ ಮಗಳು ಇಷ್ಟ ಅಂತೇಳಿ ದಾವಣಗೆರೆ ಬೆಣ್ಣೆ ದೋಸೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ಲು, ಚೆನ್ನಾಗಿತ್ತು, ಇಷ್ಟ ಆಯಿತು. ಇನ್ನು ಅದಾದಮೇಲೆ ಒಂದು 10-10 ನಿಮಿಷ ಎಲ್ಲರೂ ಅಲ್ಲೇ ಒಂದು ರೌಂಡ್ ಹೊಡೆಯೋಣ ಅಂತೇಳಿ ಎಲ್ಲರೂ ರೌಂಡ್ಸ್ ಬರ್ತಾಯಿದ್ವಿ. ಅಷ್ಟರಲ್ಲಿ ಇಲ್ಲೇನೋ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ರು ಮಕ್ಕಳಿಗೆ ಅಂತೇಳಿ ಸ್ಟೇಜ್ ಹಾಕಿ, ಇದು ಈ ಸಲ ಸ್ಪೆಷಲಾಗಿ ಮಾಡಿರುವಂಥದ್ದು. ಸೊ ಅದನ್ನು ನೋಡ್ಕೊಂಡು ಇನ್ನು ಹೊರಗಡೆ ಬಂದ್ವಿ. ಹೊರಗಡೆ ಬಂದಂಗೆ ಹೊರಗಡೆ ಎಲ್ಲ ಪೂರ್ತಿ ಜನ ರಶ್ ಇತ್ತು. ಇನ್ನು ಅಲ್ಲೇ ನಾವು ಗಾಡಿ ನಿಲ್ಲಿಸಿದ್ವಿ ಎದುರುಗಡೆ, ಗಾಡಿ ತೊಗೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ನನ್ನ ಮಗಳು ಹೊರಡೋದು ಹೊರಟಿದ್ವಿ, ಒಂದು ರೌಂಡು ಲೈಟಿಂಗ್ಸ್ ನೋಡ್ಕೊಂಡು ಹೋಗೋಣ, ಎಲ್ಲ ಕಡೆ ಹಾಕಿದ್ದಾರೆ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಇದು ಫಸ್ಟೇ ಸ್ಟಾರ್ಟಿಂಗು ರಾಮಸ್ವಾಮಿ ಸರ್ಕಲ್ಲು. ಸೊ ಆ ಸರ್ಕಲಿಂದನೇ ಲೈಟಿಂಗ್ಸು ಸ್ಟಾರ್ಟ್ ಮಾಡ್ತಾ ಇರೋದು. ಯಾಕೆಂದರೆ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಎಲ್ಲ ಕಡೆ. ಕೆಲವೊಂದು ಕಡೆ ಚೆನ್ನಾಗಿದೆ, ಕೆಲವೊಂದು ಕಡೆ ಅಷ್ಟಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಒಂದು ರೌಂಡ್ ಹೇಗಿದ್ರು ಹೋಗಲೇಬೇಕು ಈ ರೋಡಲ್ಲಿ. ಸೊ ಲೈಟಿಂಗ್ಸ್ ಕೂಡ ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಹೊರಡೋಣ ಅಂತೇಳಿ ಎಲ್ಲ ಹೊರಟ್ವಿ. ಸ್ವಲ್ಪ ಟ್ರಾಫಿಕ್ ಇದೆ, ಬಟ್ ಅಷ್ಟೇನು ಜಾಸ್ತಿ ಏನಿಲ್ಲ ಅಂತ ಅನ್ನಿಸ್ತು. ಇನ್ನು ನಾವು ವೆಹಿಕಲ್ನ ಬರಬೇಕಾದ್ರೆ ಎದುರುಗಡೆ ನಿಲ್ಲಿಸ್ಬಿಟ್ಟು ಬಂದಿದ್ವಿ. ಸೊ ಆರಾಮಾಗಿ ಅಲ್ಲಿಂದ ತೊಗೊಂಡ್ವಿ, ಅಲ್ಲೇನು ರಶ್ ಇರಲಿಲ್ಲ. ಸೊ ಆರಾಮಾಗಿ ತೊಗೋಬೋದಿತ್ತು. ಇನ್ನು ಅಲ್ಲಿಂದ ತೊಗೊಂಡು ಅಲ್ಲಿಂದನೇ ಹೊರಟ್ವಿ. ಇದು ರಾಮಸ್ವಾಮಿ ರೋಡು, ಸರ್ಕಲ್ ರೋಡು. ಸರ್ಕಲಲ್ಲಿ ಚೆನ್ನಾಗಿದೆ. ಹೇಗೇನು ಲಾಸ್ಟ್ ಟೈಮ್ ಏನು ಮಾಡಿದರು, ರಾಜ್ಕುಮಾರ್ದು, ಕಲ್ಪನಾ ಅವ್ರದ್ದು, ಶಂಕರ್ನಾಗ್ ಅವ್ರದ್ದು ಫೋಟೋ ಸೇರಿಸಿ ಲೈಟಿಂಗ್ಸ್ ಮಾಡಿದ್ದಾರೆ. ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಇನ್ನು ಅಲ್ಲಿಂದ ಹೊರಡೋಣ ಅಂತ ಮುಂದೆ ಬಂದ್ವಿ. ರಾಮಸ್ವಾಮಿ ಸರ್ಕಲ್ ಕರೆಕ್ಟಾಗಿ ಪೂರ್ತಿ ನೋಡಿ ರಶ್ ಇದೆ, ಅಂದರೆ ಸಿಗ್ನಲ್ಸ್ ಇದೆ. ಸೊ ಹಾಗಾಗಿ ನೀಟಾಗಿ ನಿಧಾನಕ್ಕೆ ಒಬ್ಬೊಬ್ಬರೇ ಒಂದೊಂದು ವೇಲಿ ಹೋಗ್ಬೋದು. ಸಿಗ್ನಲ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಯಾವ್ಯಾವ ಕಡೆಯಿಂದನೋ ಗಾಡಿಗಳು ಬರುತ್ತೆ, ಸೊ ಪ್ರಾಬ್ಲಮ್ ಆಗುತ್ತೆ. ಬಟ್ ಸಿಗ್ನಲ್ ಇದ್ದರೆ ಬೆಸ್ಟ್ ಕೆಲಸ. ಸೊ ಏನೋ ಒಂದು 10 ನಿಮಿಷ ನಿಂತಿರ್ಬೋದು ಅಷ್ಟೇ, ಬಟ್ ಆರಾಮಾಗಿ ನಾವು ಮೂವ್ ಅಂತೂ ಆಗ್ಬೋದು. ಸೊ ನಾನು ಒಂದು 10 ನಿಮಿಷ ವೇಟ್ ಮಾಡಿದ್ವಿ. ಸೊ ಅದಾದಮೇಲೆ ನೀಟಾಗಿ ನಾವು ಯಾವ ಕಡೆ ಹೋಗಬೇಕು ಆ ಕಡೆಗೆ ಮೂವ್ ಆಯಿತು. ಸೊ ನೋಡಿ, ಇದೆಲ್ಲ ಇಲ್ಲಿ ಮಾಡಿರುವಂಥ ಲೈಟಿಂಗ್ಸು. ಇವತ್ತು ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಬಟ್ ಬರೋದು ಬಂದಿದ್ದೀವಿ ನಾವು. ಆನ್ the way ಮನೆಗೆ ಯಾವ ರೋಡಲ್ಲಿ ಹೋಗಬೇಕು, ಆ ರೋಡಲ್ಲಿ ಏನೆಲ್ಲ ಲೈಟಿಂಗ್ಸ್ ಮಾಡಿದ್ದಾರೆ ಅಂತ ನೋಡ್ಕೊಂಡು ಹೋಗೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇದು ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸು. ಕಲರ್ ಕಲರ್ ಜಾಸ್ತಿ ಇಲ್ಲ, ಒಂದೇ ಕಲರಲ್ಲಾದರೂ ಚೆನ್ನಾಗಿದೆ. ಇನ್ನು ರಾಮಸ್ವಾಮಿ ಸರ್ಕಲ್ ಮುಗಿಸ್ಕೊಂಡು ಇನ್ನು ಸ್ಟ್ರೈಟ್ ಬಂದ್ವಿ. ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸಿಂಗಲ್ ಒಂದೇ ಕಲರ್ಸ್ ಇದೆ, ಬಟ್ ಚೆನ್ನಾಗಿದೆ. ಸೊ ತುಂಬ ರಶ್ ಕೂಡ ಇದೆ ಈ ರೋಡು, ಬಟ್ ಬೇಗ ಬೇಗ ಮೂವ್ ಆಗ್ತಿದೆ. ಸೊ ಹಾಗಾಗಿ ನಮಗೇನು ಅಂತ ಏನೋ ಬೇಜಾರಂತ ಅನ್ನಿಸ್ಲಿಲ್ಲ. ಸೊ ಸಿಗ್ನಲ್ಸ್ ಇರೋದ್ರಿಂದ ಸೊ ಏನೋ ಒಂದು 2-3 ನಿಮಿಷ ನಿಂತ್ಕೋತಿದ್ವಿ ಅಷ್ಟೇ. ಬಟ್ ನೀಟಾಗಿ ರೂಟಲ್ಲಿ ಯಾವುದೇ ರೀತಿಯ ಜಂಜಾಟ ಇಲ್ದೇ ಆರಾಮಾಗಿ ಹೋಗ್ಬೋದು. ನೋಡಿ, ಇಲ್ಲೆಲ್ಲ ಪೂರ್ತಿ ಖಾಲಿ ಖಾಲಿ ಇದೆ. ಸೊ ಈ ಟೈಮಿಂಗ್ಸಲ್ಲಿ ನಾವು ದೊಡ್ಡ ದೊಡ್ಡ ವೆಹಿಕಲ್ಸ್ ತರೋ ಬದಲು ಟೂ ವೀಲರ್ಸ್ ಇದ್ದರೆ ಲೈಟಿಂಗ್ಸ್ ನೋಡೋದಕ್ಕೆ ಬೆಸ್ಟು. ನೋಡಿ, ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ.
ಮಳೆ ಬಂದರೆ ಕಷ್ಟ, ಬಟ್ ನನಗೇನೋ ಇವತ್ತು ಮಳೆ ಬರುತ್ತೆ ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮು ನಾವು ಎರಡು ಸಲ ಲೈಟಿಂಗ್ಸ್ ನೋಡೋಕೆ ಹೋದಾಗಲೂ ಕೂಡ ಎರಡು ಸಲನೂ ಮಳೆ ಬಂದಿತ್ತು. ನೋಡಿ, ಈ ಸಲ ಏನು ಇಲ್ಲ, ಅಷ್ಟೇನಿಲ್ಲ. ಎಲ್ಲ ಕಡೆ ಸಿಗ್ನಲ್ ಇರೋದ್ರಿಂದ ಎಲ್ಲ ಕಡೆ ಟ್ರಾಫಿಕ್ಕಿಗೆ ಸಂಬಂಧಪಟ್ಟ ಪೊಲೀಸ್ನವ್ರು ಕೂಡ ಇದ್ದಾರೆ. ಸೊ ಹಾಗಾಗಿ ಏನೂ ತಲೆನೋವಿಲ್ಲ. ಇನ್ನಿದು ಅರಸು ರೋಡು. ಇಲ್ಲಿಗೆ ಬಂದ್ರಂತೂ ತುಂಬ ಖುಷಿ ಆಗುತ್ತೆ. ಇಲ್ಲೂ ಕೂಡ ಅಷ್ಟು ರಶ್ ಇಲ್ಲ, ಅಂದರೆ ಸಿಗ್ನಲ್ ಇರೋದ್ರಿಂದ ಕರೆಕ್ಟಾಗಿ ಒನ್ ಬೈ ಒನ್ ಬಿಡ್ತಾ ಇದ್ದಾರೆ. ಇನ್ನು ಅರಸು ರೋಡು ನೋಡೋದಕ್ಕೆ ಖುಷಿ ಆಗುತ್ತೆ. ಇದು ಲಾಸ್ಟ್ ಟೈಮು ಸೇಮ್ ಇದೇ ಥರ ಲೈಟಿಂಗ್ಸ್ ಮಾಡಿದರು, ಈ ಸಲನೂ ಕೂಡ ಸೇಮ್ ಹಾಗೆ ಮಾಡಿದ್ದಾರೆ ನೋಡಿ. ಇನ್ನು ಆ ಕಡೆಯಿಂದ ಬಳಸ್ಕೊಂಡು ಬಂದರೆ, ಆ್ಯಕ್ಚುಲಿ ನನ್ನ ಮಗಳು ಹೋಗೋಣ ಒಂದು ರೌಂಡು ಅಂತ ಅಂದ್ಲು, ಬಟ್ ನಾವೇ ಬೇಡ ಇನ್ನೊಂದು ಸಲ ಹೋಗೋಣ ಅಂದ್ಬಿಟ್ಟು ಅವಳನ್ನ ಕರ್ಕೊಂಬಂದ್ಬಿಟ್ಟೆ. ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇನ್ನೊಂದು ಸಲ ಪೂರ್ತಿ ಸಿಟಿ ಒಳಗೆಲ್ಲ ಒಂದು ರೌಂಡು ಬಂದರೆ ಆಗತ್ತೆ. ಸೊ ಇನ್ನು ಬನ್ನಿ ಮಂಟಪ ಅಲ್ಲಿ ಬೇರೆ ಒಂದು ಸಲ ಹೋಗಬೇಕು. ಈ ಸಲ ಏನೋ ಪಿಕಾಕ್ದು ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅಲ್ಲೆಲ್ಲ ಹೇಗಿದೆ ಅಂತ. ಇನ್ನಿದು ಕಲಾಮಂದಿರ ರೋಡು, ಹುಣಸೂರು ಮೇನ್ ರೋಡು. ಸೊ ಇಲ್ಲೂ ಕೂಡ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ. ಇಲ್ಲೆಲ್ಲ ಒಂದೇ ಕಲರಲ್ಲಿದೆ, ಅಂದರೆ ಎಲ್ಲ ಯೆಲ್ಲೋ ಕಲರಲ್ಲೇ ಮಾಡಿದ್ದಾರೆ ನೋಡಿ. ಇದು ಚೆನ್ನಾಗಿ ಮಾಡಿದ್ದಾರೆ. ಅದು ಮರಕ್ಕೆ ಏನೋ ನೀಟಾಗಿ ಸುತ್ತಿದ್ದಾರೆ, ಅದು ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬರ್ತಿದ್ದಾಗೇನೆ ಅಷ್ಟೇನು ರಶ್ ಇರಲಿಲ್ಲ. ಹ್ಯಾಪಿ ದಸರಾ ಅನ್ನೋದು ಲೈಟಿಂಗ್ಸ್ಗಳಿದೆ, ನೋಡೋದಕ್ಕೆ ಖುಷಿಯಾಗುತ್ತೆ. ಇದು ಈ ಸಲ ಡಿಫ್ರೆಂಟಾಗಿ ಮಾಡಿದ್ದಾರೆ. ಮಳೆ ಬರ್ದಾದ್ರೆ ಸಾಕು. ನೋಡಿ ಎಷ್ಟು ಇಲ್ಲಿ ಟ್ರಾಫಿಕ್ ಇದೆ. ತುಂಬ ಜನ ಲೈಟಿಂಗ್ಸ್ಗೆ ನೋಡೋಕೆ ಹೋಗೋರು ಹೋಗ್ತಾ ಇದ್ದಾರೆ, ಆಹಾರ ಮೇಳಕ್ಕೆ ಹೋಗೋರು ಕೂಡ ಹೋಗ್ತಾ ಇದ್ದಾರೆ. ಏನೋ ಫ್ಲವರ್ ಶೋ, ಇವತ್ತು ನಾಳೆ ಫ್ಲವರ್ ಶೋ ನೋಡಿಕೊಂಡ್ರೆ ಫ್ಲವರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಆಮೇಲೆ ಹೋಗ್ತೀವಿ ಅಂದರೆ ಎಲ್ಲ ಸ್ವಲ್ಪ ಡಲ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೆ ಅಂತಲೇ ನಾನು ಫಸ್ಟು ಫ್ಲವರ್ ಶೋಗೆ ಹೋಗಿದ್ದು. ಇನ್ನೂ ತುಂಬ ಶೋಗಳಿದೆ, ಹೇರ್ ಶೋ ಇದೆ, ಟ್ರೌ ಶೋ ಇದೆ, ಗರ್ಭ ಡ್ಯಾನ್ಸ್ಗಳಿದೆ, ಸುಮಾರು ಪ್ರೋಗ್ರಾಮ್ಸ್ಗಳಿದೆ ಈ ಸಲ. ನೋಡೋಣ ಯಾವುದ್ಯಾವುದಕ್ಕೆ ಆಗುತ್ತೆ ಅದಕ್ಕೆ ಹೋಗೋದು, ಆಗದಿರೋದಕ್ಕೆ ಸುಮ್ಮನೆ ಆಗೋದು. ಇನ್ನು ನಾಳೆಯಿಂದ ಆಫೀಸಲ್ಲಿ ಎಲ್ಲರೂ ಸ್ಯಾರಿ ವೇರ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀವಿ. ನೋಡೋಣ ಏನೇನಾಗುತ್ತೆ ಅಂತ. ಇನ್ನು ಮಹಾರಾಣಿ ಕಾಲೇಜು ಅಲ್ಲದೆಲ್ಲ ಮಾಡಿದ್ದಾರೆ. ಬಟ್ ಈ ಸಲ ಬೇಜಾರು ಏನು ಅಂದರೆ ನಮ್ಮ ರೋಡಲ್ಲಿ ಯಾವುದೇ ರೀತಿಯ ಲೈಟಿಂಗ್ಸ್ ಮಾಡಿ.
ಒಂದು ಕಮ್ಮಿ.